ವಿಡಿಯೋ ನೋಡೋಂತೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ಮತ್ತೊಂದು ಹೊಸ ವಿಡಿಯೋಗೆ ತಮಗೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಈಗಾಗಲೇ ಕಾಂಗ್ರೆಸ್ ಸರ್ಕಾರ ನೀಡಿರುವಂಥ, ರಾಜ್ಯ ಸರ್ಕಾರ ನೀಡಿರುವಂಥ ಐದು ಯೋಜನೆಗಳು ಬಂದ್ ಆಗುತ್ತಾ ಅಥವಾ ಇಲ್ಲ ಅಂತ ಬಹಳಷ್ಟು ನಿಮಗೆ ಒಂದು ಗೊಂದಲಗಳನ್ನು ಉಂಟು ಮಾಡಿದೆ ಸ್ನೇಹಿತರೆ. ಸೊ ಕೇಂದ್ರದಲ್ಲಿ ಈ ಒಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿಲ್ಲ. ಸೊ ಇದರಿಂದಾಗಿ ಈ ಒಂದು ಐದು ಯೋಜನೆಗಳು ಕೂಡ ಏನಾದರೂ ಬಂದ್ ಮಾಡ್ತಾರಾ ಅಂತ ನಿಮಗೆ ಒಂದು ಗೊಂದಲವನ್ನು ಉಂಟಾಗಿರ್ಬೋದು ಸ್ನೇಹಿತರೆ. ಸೊ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಆ ಒಂದು ಯೋ ಐದು ಯೋಜನೆಗಳು ಕೂಡ ಬಂದ್ ಮಾಡ್ತಾರಾ ಅಥವಾ ಚಾಲ್ತಿಯಲ್ಲಿರುತ್ತೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ, ಬನ್ನಿ ಸ್ನೇಹಿತರೆ. ಸೊ ಮೊದಲನೇದಾಗಿ ಸ್ನೇಹಿತರೆ, ಈ ಒಂದು ಐದು ಯೋಜನೆಗಳನ್ನು ಸ್ನೇಹಿತರೆ ರಾಜ್ಯ ಸರ್ಕಾರದ ಅಧಿಕಾರಕ್ಕೆ ಬಂದಿರುವ ಕಾರಣ ಈ ಒಂದು ಐದು ಯೋಜನೆಗಳು ಲೋಕಸಭಾ ಎಲೆಕ್ಷನ್ಗೂ ಹಾಗೂ ಈ ಒಂದು ಹಿಂದೆ ನಡೆದಿರುವಂಥ ಎಮ್ ಎಲ್ ಎ ಎಲೆಕ್ಷನ್ಗೂ ಯಾವುದೇ ರೀತಿ ಸಂಬಂಧ ಇರುವುದಿಲ್ಲ ಯಾವುದೇ ರೀತಿ ಸಂಬಂಧ ಇರುವುದಿಲ್ಲ ಸ್ನೇಹಿತರೆ. ಸೊ ಯಾಕಪ್ಪ ಅಂತಂದರೆ, ಈ ಒಂದು ರಾಜ್ಯ ಸರ್ಕಾರದಲ್ಲಿ ನಾವು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಈ ಒಂದು ಐದು ಯೋಜನೆಗಳನ್ನು ಕಂಟಿನ್ಯೂ ಆಗಿ ನೀಡುತ್ತೇವೆ ಅಂತ ಒಂದು ಭರವಸೆನ ಒಂದು ಕೊಟ್ಟಿದ್ದರು ಸ್ನೇಹಿತರೆ. ಸೊ ಹೀಗಾಗಿ ಈ ಒಂದು ಕೇಂದ್ರ ಸರ್ಕಾರ ಮತ್ತು ಕಾಂಗ್ರೆಸ್ ಸರ್ಕಾರ ಗೆಲ್ಲದೇ ಇರೋದಕ್ಕೆ ಕಾರಣ ಈ ಒಂದು ಐದು ಯೋಜನೆಗಳು ಅಲ್ಲ ಅಂತ ಸ್ನೇಹಿತರೆ. ಸೊ ಯಾವುದೇ ರೀತಿಯಾಗಿ ಈ ಒಂದು ಐದು ಯೋಜನೆಗಳು ಕೂಡ ಕ್ಯಾನ್ಸಲ್ ಮಾಡಲ್ಲ ಸ್ನೇಹಿತರೆ. ಸೊ ಅದರಲ್ಲಿ ಮುಖ್ಯವಾಗಿ ಸ್ನೇಹಿತರೆ, ಈ ಒಂದು ಶಕ್ತಿ ಯೋಜನೆ ಅಂದರೆ ಸ್ನೇಹಿತರೆ, ಶಕ್ತಿ ಯೋಜನೆ ಕೂಡ ಬಂದ್ ಮಾಡ್ತಾರೆ ಅಂತ ಬಹಳಷ್ಟು ಒಂದು ಗೊಂದಲಗಳು ಉಂಟಾಗಿದ್ದವು ಸ್ನೇಹಿತರೆ. ಸೊ ಇದಕ್ಕಾಗಿ ಈ ಒಂದು ಶಕ್ತಿ ಯೋಜನೆ ಬಂದ್ ಮಾಡಲ್ಲ ಸ್ನೇಹಿತರೆ. ಸೊ ಯಾಕಪ್ಪ ಅಂದರೆ ಸ್ನೇಹಿತರೆ, ಈ ಒಂದು ಶಕ್ತಿ ಯೋಜನೆಯಿಂದ ಬಹಳಷ್ಟು ಒಂದು ಅನಾನುಕೂಲಗಳು ಕೂಡ ಆಗಿದ್ದವು. ಸೊ ಇದರಿಂದಾಗಿ ಬಹಳಷ್ಟು ಒಂದು ವೃದ್ಧರಿಗೆ ಅಥವಾ ಶಾಲೆ ಕಾಲೇಜು ಹೋಗುವಂಥ ಮಕ್ಕಳಿಗೆ ಸ್ನೇಹಿತರೆ, ಈ ಒಂದು ಶಕ್ತಿ ಯೋಜನೆಯಿಂದ ತುಂಬ ಅನಾನುಕೂಲ ಆಗಿತ್ತು ಸ್ನೇಹಿತರೆ. ಸೊ ಹೀಗಾಗಿ ಸರ್ಕಾರದವರು ಏನು ತಿಳಿಸಿದ್ದಾರೆ ಅಂದರೆ, ಈ ಶಕ್ತಿ ಯೋಜನೆಯಡಿಯಲ್ಲಿ ತೊಂದರೆ ಆಗುವುದರಿಂದ ಇನ್ನೂ ಕೂಡ ಇನ್ನಷ್ಟು ಬಹಳ ಹೆಚ್ಚಿನ ಒಂದು ಬಸ್ಗಳ ಸೌಲಭ್ಯವನ್ನು ಒದಗಿಸಿಕೊಡ್ತಾರೆ ಅಂತ ತಿಳಿಸಿರುವಂಥದ್ದು ಸ್ನೇಹಿತರೆ. ಸೊ ಹೀಗಾಗಿ ಈ ಒಂದು ಯಾವುದೇ ರೀತಿಯಾಗಿ ರಾಜ್ಯ ಸರ್ಕಾರದ ಈ ಒಂದು ಯೋಜನೆಗಳನ್ನು ಘೋಷಣೆ ಮಾಡಿದ್ದಾರೆ ಸ್ನೇಹಿತರೆ. ಸೊ ಆ ಐದು ಯೋಜನೆಗಳು ಕೂಡ ಕಂಟಿನ್ಯೂಸ್ ಆಗಿ ಚಾಲ್ತಿಯಲ್ಲಿರುತ್ತೆ ಸ್ನೇಹಿತರೆ. ಸೊ ಇದು ಖುದ್ದಾಗಿ ಸರ್ಕಾರನೇ ತಿಳಿಸಿರುವಂಥದ್ದು. ಸೊ ಯಾವುದೇ ರೀತಿಯ ಒಂದು ಭಯ ಪಡುವಂತಿಲ್ಲ ಸ್ನೇಹಿತರೆ. ಯಾವುದೇ ರೀತಿಯಾಗಿ ಶಕ್ತಿ ಯೋಜನೆ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಸೊ ಐದು ಯೋಜನೆಗಳು ಕೂಡ ಕಂಟಿನ್ಯೂ ಆಗಿ ಚಾಲ್ತಿಯಲ್ಲಿರುತ್ತೆ ಸ್ನೇಹಿತರೆ. ಸೊ ಯಾರೂ ಕೂಡ ಒಂದು ಭಯ ಪಡುವಂತಿಲ್ಲ. ಸೊ ಮತ್ತೇನಾದರೂ ರಾಜ್ಯ ಸರ್ಕಾರದಿಂದ ಮಾಹಿತಿ ಬಂದರೆ ಸ್ನೇಹಿತರೆ, ಮುಂದಿನ ಒಂದು ದಿನಗಳಲ್ಲಿ ನಾನು ಮುಂದಿನ ವಿಡಿಯೋಗಳಲ್ಲಿ ತಮಗೆ ಒಂದು ಮಾಹಿತಿಯನ್ನು ಕೊಡುವಂಥ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಸೊ ಈ ಮಾಹಿತಿ ತಮಗೆ ಉಪಯುಕ್ತ ಅನಿಸಿದರೆ ಸ್ನೇಹಿತರೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.